ಏನಂದ್ರ ಡಾಕ್ಟ್ರ್ ಹೋಗಿದ್ದೆಲ್ಲ ದವಾಖಾನಿಗೆ? ಸಿಸೇರಿಯನ್ ಆಗ್ಬೋದು ಅಂತ ಹೇಳಾರ ಚಿಗವ. ಏನ ಸಿಜ್ರಿನ್ ಅಂತಂದ್ರೆ ಈಗ? ಹ್ಞೂ ಕೆ ಎಮ್ ಸಿ ಒಯ್ದು ಹೋಗ್ಯಾಕೆ ಬರ್ತದೆ ಬಿಡು, ಅದಕ್ಕೇನಿಲ್ಲ ಖರ್ಚೇನಿಲ್ಲ. ಹ್ಞೂ ಯಾವಾಗ ಅಡ್ಮಿಟ್ ಮಾಡೋದಂತೆ? ಅದು ನೋವು ಹೆರಿಗೆ ನೋವು ಬರೋದು ಕಷ್ಟ ಐತಿ, ಸಿಜ್ರಿನೇ ತಾರೀಖು ನೋಡೇ ಮಾಡೋದಂತೇನ ಅಂದ್ರು. ನಂಗೆ ದವಾಖಾನೆಗೆ ಇರೋಕ್ಕಾಗಲ್ಲವ, ನಂಗೆ ವಾಸನಿ ದವಾಖಾನಿದು ಆಗಿ ಬರೋದಿಲ್ಲ. ನಿಮ್ಮ ಅಪ್ಪ ಇರ್ತಾನೆ ಬೇಕಾರ, ಏನು ಅಡ್ಗೆ ಮಾಡಿ ಬೇಕಾರ ಕೊಟ್ಟು ಕಳಿಸ್ತೇನೆ ಈಕಿ ಕೈಯಾಗ ಏನ.
ಅಲ್ಲಲ್ಲಿ ದವಾಖಾನೆಗೆ ಇರಕ್ಕಾಗಲ್ಲ ವಾಸನಿ ಅಂದ್ರ ನಿನ್ ಮಗಳದಾದ್ರ ನೀ ಇರ್ತಿದ್ದಿಲ್ಲನ? ಅವಾಗೂ ಹಿಂಗ ವಾಸನಿ ಅಂತ ಹೇಳ್ತಿ, ಹೇಳಂಗಾರ ನೋಡೋಣ. ಅಲ್ಲ ಹಂಗ್ಯಾಕ್ ಮಾಡ್ತಿ? ನಾನು ಗಂಡ್ಮಗ ನಂಗೇನ್ ಇರಾಕ ಏನ್ ಬೇಜಾರಿಲ್ಲ, ನನ್ ಮಗಳ ಕಡೆ ನಾ ಇರ್ತೇನೆ. ಆದ್ರೆ ಏನಪ್ಪಾ ಅಂತಂದ್ರ ಏನಾರ ಸಣ್ಣ ಪುಟ್ಟ ಬೇಕಾಕತಿ. ಆ, ಅವಾಗೆಲ್ಲ ಈಗ ಆಕಿ ಪಾಪ ಎಲ್ಲ ನನ್ ಮುಂದೆ ಹೇಳಾಕತ್ತೇನ, ಹೆಣ್ಮಕ್ಳಾದವರು ಇರ್ಬೇಕಾಕತಿ. ಏನ್ ಅರ್ಥ ಮಾಡ್ಕೊ ಒಂದ್ ಸ್ವಲ್ಪ.
ಆಗಲ್ಲ ರೀ, ಆಗಂಗಿಲ್ಲಪ್ಪ ನನಗಿರಾಕ. ಸುಮ್ಮನೆ ನಾನು ಕಿರಿಕಿರಿ ಮಾಡಕ್ ಹೋಗ್ಬೇಡ್ರ ತಗ. ಏ ಏ ನಿಮ್ದೊಂದು ರಾಡೆ ತಗ. ಅಲ್ಲ ಇರ ಇರ ಅಂತಂದ್ರೆ ಹೆಂಗ್ರಿ ಇರಕತ್ ನಾನು? ನಂಗೆ ದವಾಖಾನಿ ವಾಸನಿ ಅಲರ್ಜಿ ಆದಂಗ ಆಕತ್ರಿ, ನಂಗೆ ಇರಾಕ ಆಗೋದಿಲ್ಲಲ್ಲೇ. ಅಲ್ಬೇ ಒಮ್ಮೆ ನಂಗೆ ಜ್ವರ ಬಂದಾಗ ಮೂರ್ ದಿನ ಇದ್ದಿ ದವಾಖಾನೆಗ. ಏ ಬಾಯಿ ಮುಚ್ಕೊಂಡಿರ್ತೀನಿ ಏನಂತೆ? ಮೂರ್ ದಿನ ಇದ್ದಂತ ಮೂರ್ ದಿನ ಇರಕ್ಕೆ ಎಷ್ಟು ತ್ರಾಸಾಗಿತ್ತ. ಬಂದ್ಮೇಲೆ ನನಗೂ ಜ್ವರ ಬರ್ಲಿಲ್ಲ, ಸಮಾಧಾನ ಆಗ್ಲಿಲ್ಲ ಗೊತ್ತನ ಇರಕಲ್ಲೇ. ನೀನೊಂದ ತಗ ಕತಿ ಇದ್ದೆ ಅಂತ ನಾನು ಏನೇ ಇಷ್ಟಪಟ್ಟಿದ್ದೇನ ಅಲ್ಲಿನ ಇರಾಕ ಒಲ್ಲೆ ಅಂದೆ. ಮತ್ತೆ ಏನ್ ಮಾಡ್ಬೇಕು, ನಿನಗೆ ತೀರಾ ಎದ್ ನಡ್ಯಕ್ಕಾಗತ್ತಿದ್ದಿಲ್ಲ, ಒಂದಕ್ಕೆ ಹೋದ್ರ ಬಾತ್ರೂಮ್ಗೆ ಹೋದ್ರ ಕರ್ಕೊಂಡು ಹೋಗ್ಬೇಕಿತ್ತಲ್ಲ, ಹಂಗಾಗಿ ಉಳ್ಕೊಂಡಿದ್ದ ಅಷ್ಟೇ. ಇರ್ಲಿ ಬಿಡು ಚಿಗವ್ವ, ಏನ್ ಬೇಡ ನಡಿತೈತಿ. ನಂಗೆ ದವಾಖಾನೆಗೆ ನರ್ಸದು ಇರ್ತಾರಲ್ಲ, ಆಮೇಲೆ ನಂಗೆ ಒಂಚೂರು ಎದ್ದು ನಾನು ಇದು ಮಾಡ್ಕೊಂತೀನಿ.
ಇಲ್ಲವಾ ಹಂಗಾಗಲ್ಲ. ಅವ್ರ ಏನಂದ್ರ ಹಂಗ ಸಿಸ್ರಿನ್ ಅಂದ್ರೆ ಭಾರಿ ಕೇರ್ಫುಲ್ ಆಗಿರ್ಬೇಕಂತೆ. ಹ್ಮ್, ಎಳ್ಳೋದು ಕುಂದ್ರ ಸತಿಗೆ ಕಷ್ಟ ಐತಂತೆ ಗೊತ್ತನ. ಹೊಲಿಗೆ ಎಲ್ಲ ಹಾಕಿರ್ತಾರಲ್ಲ, ಹಂಗಾಗಿ ಭಾಳ ಹುಷಾರಿರ್ಬೇಕಂತ. ಟಾಯ್ಲೆಟ್ಗೆ ಹೋಗೋದು ಮಾಡೋದು ಎಲ್ಲ ಆ, ಭಾಳ ಕೇರ್ಫುಲ್ ಆಗಿರ್ಬೇಕು. ಅದು ಹೆಣ್ಮಕ್ಳು ಯಾರ ಕರ್ಕೊಂಡು ಹೋದ್ರೆ ಚಲೋ ಅದು. ಆ, ಕೈ ಹಿಡ್ದು ಕುಂದರ್ಸ್ಬೇಕಾಕತಿ, ನಿಂದ್ರಸ್ಬೇಕಾಕತಿ. ಹ್ಮ್ ಅದಕ್ಕ ಈಗೀಗಿರ ಅಂದ್ರೆ ಹೆಂಗ್ ಮಾಡ್ತಾಳಲ್ಲ.
ಆತ ಇರ್ತೇನೆ, ಇರ್ಲಿಲ್ಲ ಅಂದ್ರೆ ನಡಿಬೇಕಲ್ಲ. ಊರನ್ ಮಂದಿರ ಏನಂದಾರ, ಆ ಸಂಕಟಕರ ಇರ್ಲೇಬೇಕಲ್ಲ. ನಾನು ಹೇಳಿದ್ರೆ ಕೇಳಂಗಿಲ್ಲ. ಒಟ್ಟು ನನ್ನೊಬ್ಬಕ್ಕಿನ್ನ ಕಂಡಿರಲ್ಲ, ಮತ್ತಿನ್ನೇನೈತಿ. ಪುಕ್ಸೆಟ್ಟಿ ನಿಮ್ದೆಲ್ಲ ಚಾಕ್ರಿ ಮಾಡಕ್ಕೆ ನಾನೊಬ್ಬಕ್ಕೆ ಹಾಳಾಗೇನಿ ನಿಮ್ಗಷ್ಟೇ, ಮತ್ತೇನೂ ಇಲ್ಲ. ಯಾರಿಗೂ ಮತ್ತೆ ನನ್ನ ಮೇಲೆ ಏನು ಪ್ರೀತಿ ಅನ್ನೋದಿಲ್ಲ, ಏನ ನನ್ಗೆ ಚಿಗವ ಅನ್ನೋದು ಈಕಿಗಂತೂ ಮೊದಲೇ ಇಲ್ಲ. ಸಾಕಾಗಿ ಹೋಗೈತೆ ನನಗಂತೂ. ಅಲ್ಲಿಂದ ಬಂದ್ಮೇಲೆ ನನಗೆ ಜಡ್ ಬಂತಂದ್ರೆ ಮುಗಿದೋದ್ ಕತಿ.
ಹಂಗ ಯಾಕೆ ಮಾತಾಡ್ತಿಲ್ಲ ಪಾಪ?
ಸಿಜ್ರಿನ್ ಅಂದ್ರೆ ಏನೋ ಒಂದು ಎರಡು ದಿನ ಮೂರು ದಿನ ಇಟ್ಕೋತಾರ ಏನಪ್ಪ ದವಾಖಾನ್ಯಾಗ. ಈ ನಾರ್ಮಲ್ ಆದ್ರೆ ಒಂದ ದಿನಕ್ಕೆ ಎರಡು ದಿನಕ್ಕೆ ಕಳಿಸ್ತಾರ. ಈ ಸಿಜ್ರಿನ್ ಅಂದ್ರೆ ಒಂದು ಎರಡು ದಿನನಾರ ಇಟ್ಕೋತಾರ ಅವತ್ತಾಗ. ಯಾ ಇರಾಕ ನಮ್ಗೆ ಬೇಜಾರು ಒಂದೇದ್ದಲ್ಲೇ. ನೋಡನ್ ತಗೋರಿ ಏನಕ್ಕತ್ತ ಹಂಗಾಗ್ಲಿ. ಅಲ್ಲ ಅಡ್ಗೆ ಐತಿ, ಊಟ ಮಾಡಿ ಬರ್ರಿ.
ಆಕಿಗೆ ತಂಗಳನ್ನ ಕೊಡಕ್ ಬಿಡ ಏನ.
ಓಹೋ, ಇದನ್ ಬೇರೆ ಹೇಳಿದ್ಲ ನಿಮ್ಮ ಮುಂದೆ? ನಾನೇನು ಉಣ್ಣಂದಿಲ್ಲ ಆಕಿಗೆ. ಹಾ ತಂಗಳನ್ನ ಆಕಿನ ನಾಲ್ಕು ದಿನದ ಇಲ್ಲಿ ಬಂದಾಗಿಂದನೂ ತಂಗಳನ್ನ ಆಕಿನ ಉಣ್ಣಾಕತ್ತಾಳ ಬ್ಯಾಡ ಅಂದ್ರು.
ಏನ ಇಲ್ಲಿ ಬಂದಾಗಿಂದನೂ ಆ ಹುಡುಗಿ ತಂಗಳನ್ನ ಉಣ್ಣಕತ್ತೈತೆ.
ಅಯ್ಯೋ ದೇವ್ರಿ, ನಾನು ಹೇಳ್ಬಿಟ್ನ? ಅಲ್ಲ ಆಕಿನೇ ಹೇಳಲಿಲ್ಲ ನಿಮ್ಗ? ಚಿಗವ ನಾನು ಏನು ಹೇಳಿದ್ದಿಲ್ಲ.
ಆ ಹುಡುಗಿ ಪಾಪ ನನ್ ಮುಂದೆ ಏನು ಹೇಳಿಲ್ಲಲ್ಲ ಬಾಯ್ ಬಿಟ್ಟು. ಹಾ ಹಿಂಗ ಆಗಾತತಿ ಅಂತ ಹೇಳಿ.
ಆ ಹೇಳಿರ್ತಾಳ ತಗೋರಿ, ಹೇಳಿಲ್ಲ ಅಂತ ಯಾಕೆ ಹೇಳ್ತೀರಿ?
ಆಕಿ ನನ್ನ ಮುಂದೆ ಬಾಯ್ ಬಿಟ್ಟು ಏನು ಹೇಳಿಲ್ಲ. ಆದ್ರ ಆ ಹೊಟ್ಟಿಲಿದ್ ಹುಡುಗಿ ದಿನಾ ನೀ ತಂಗಳನ್ನ ಕೊಟ್ಟಿ ಹಂಗಾರ ತಿನ್ನಾಕ. ಅಯ್ಯೋ ದೇವ್ರಿ, ನನ್ ಮಗಳಿಗೆ ಒಂದ್ ತವ್ರ ಮನೆ ಸುಖ ಇಲ್ದಂಗ ಆತಲ್ಲ ಅಂತ.
ಪಾಪಲ್ಲೇ ಗಂಡನ ಮನ್ಯಾಗ ಆರಾಮಾಗಿರ್ತಿತ್ತ ಏನೋ ನನ್ನ ಮಗಳು.
ಅಯ್ಯೋ ದೇವ್ರೇ, ತಂಗಳನ್ನ ನಾನೆಲ್ಲ ಉಂಡಿಲ್ಲನ? ನಾನೇ ನಿಮ್ಮ ಮಗಳು ಹೋಟೆಲಿದ್ದಾಗ ತಂಗಳನ್ನ ಉಂಡಿಲ್ಲ ಅಂತ ಮಾಡಿದೆ. ನಾನು ಉಂಡೆನಪ್ಪ ಹೋಟೆಲಿದ್ದಾಗ ಏನಾಗೈತೆ ನನಗೆ? ಗಟ್ಟುಮುಟ್ಟಾಗಿಲ್ಲನ? ಅಯ್ಯೋ ದೇವ್ರೇ, ಕತ್ತಿ ನಿಮ್ದೊಂದು ತಂಗಳನ್ನ ಉಂಡ್ರ ಅಂತ್ರಕಿಲ್ಲ ಏನ್ ಸಾಯ್ತಾಳನ? ಈ ಚಿತ್ರ ಮಾತಾಡ್ತೀರಪ್ಪ ನೀವರ ಅತ್ತಾಗ. ಏನ್ ಆಗ್ಬಾರ್ದು ಆತೋ ಅನ್ಬೇಕು. ನೀವು ಮಾತಾಡೋ ಮಾತು ಕೇಳಿದ್ರೆ ಯಾರ ಮತ್ತೆ ಆತ್ ತಗೋರಿ, ಇರ್ತೇನೆ ದವಾಖಾನ್ಯಾಗ.
ಸರಿ.
ಇದು ಏ ಈಕಿನ ನಾ ಒಂಚೂರು ಪ್ಯಾಟಿಗೆ ಹೋಗಿ ಬರ್ತೇನೆ. ಏನ ಚೂರ ಭಾರಿ ಅಗದಿ ಅಗದಿ ಅರ್ಜೆಂಟ್ ಕೆಲಸ ಐತಿ. ನಿಮ್ಮಪ್ಪ ಕೇಳಿದ್ರ ಏನ ಸಂತ ಖಾಲಿ ಆಗಿತ್ತಂತ ತರಕ್ ಹೋಗ್ಯಾಳ ಅಂತ ಹೇಳಷ್ಟೇ. ಏನ ಚಿಗವ್ವ, ನೀವು ಬಂಗಾರ ಒತ್ತಿ ಇಡಕ್ ಹೊಂಟೀರ? ಹಾ, ಬಂಗಾರನ? ಯಾ ಯಾ ಬಂಗಾರನ? ಅಲ್ಲ, ನಿಂಗೇನು ತೆಲಿಗಿರಿ ಬರಬರಿ ಐತೆ ಇಲ್ಲ? ಯಾ ಯಾ ಬಂಗಾರ ಒತ್ತಿ ಇಡಕ್ ಹೊಂಟೆ ನಾನು? ಅಲ್ಲ, ನೀ ಏನು ಹೇಳಕತ್ತಿ ನೀನು? ಅಲ್ಲ, ಈ ಬಾರಿ ಅದಿ ಬಿಡ, ಇವನ್ನೆಲ್ಲ ಯಾವಾಗ ಕೇಳಿಸ್ಕೊಂಡೆ ನಾ? ಓಹೋ, ನಾವಿಬ್ರು ಹಂಗ ನಾನು ನನ್ನ ತಮ್ಮ ಮಾತಾಡೋ ಹೊತ್ನ್ಯಾಗ ಕಿವಿ ಇತ್ತಾಗ ಇಟ್ಟಿದ್ದೆ ಏನ? ಕೇಳಿಸ್ಕೊಂತಿಲ್ಲ ಎಲ್ಲಾರು ನಿಂತಿದ್ದೆ ಏನ? ಆ ಏನ್ ನಿಮ್ಮಪ್ಪ ನೋಡು, ನನ್ನ ಮಗಳಿಗಿಂತವೆಲ್ಲ ಗೊತ್ತೇ ಇಲ್ಲ ನಂಗೆ ಮಾತಾಡ್ತಾನ. ಈಗ ಹೇಳ್ಬೇಕಿತ್ತು, ಹಿಂಗೆ ಕೇಳಿಸ್ಕೊಂತೇನಪ್ಪ ನಾನು ಅಂತೇಳಿ. ಹೆಂಗದಿ ನೋಡು, ಬಂಗಾರ ನಾ ನಾನೇ ಕೂತಿಡಕೋಲಿ. ಈಗ ನಿಮ್ಮ ಅಪ್ಪ ಬರತ್ಲೆ ಚಡ ಚುಚ್ಚಬೇಡ, ಮತ್ತೆ ಬೆಂಕಿ ಹಚ್ಬೇಡ, ಒಂದ್ ನಾಲ್ಕು ರೊಕ್ಕ ಮಾಡ್ಕೊಲೆ ಬೇಡ ನಾನು. ಇದು ಕರ ಗಿರ್ಜಾ, ನಿನ್ನ ಹತ್ರ ಒಂದು ಮಾತು ಕೇಳೇನ? ಏನು ಚಿಗವ ಅದು? ನಿಂದು ತಾಳಿ ಚೈನ್ ಐತಲ್ಲ, ಆಮೇಲೆ ಕರೆ ತಾಳಿನೂ ಐತಿ ಅಲ್ಲ? ಆ ತಾಳಿ ಚೈನ್ನ ಒಂದೆರಡು ದಿನದ ಮಟ್ಟಿಗೆ ಕೊಡ್ತೀಯಾ? ಎದಕ್ಕೆ? ಏನಿಲ್ಲ, ಅದು ನಮ್ಮ ತಮ್ಮ ಹೇಳಿದ್ನಲ್ಲ, ಅದು ಯಾರೋ ದಂಧೆ ಮಾಡತ್ತಾರಂತ ಏನೋ ಕೆಲಸ, ಅದು ತಿಂಗಳದಾಗ ಇಪ್ಪತ್ತು ಮೂವತ್ತು ಪರ್ಸೆಂಟ್ ಬಡ್ಡಿ ಹಾಕಿ ಕೊಡ್ತಾರಂತೆ. ಅದಕ್ಕೆ ಒಂದು ಎರಡು ಲಕ್ಷ ಮೂರು ಲಕ್ಷ ಹಿಂಗೆ ಒಂದು ಎಂದ ನಾಲ್ಕು ಲಕ್ಷ ಕೊಟ್ಟೆ ಅಂತ ತಿಳ್ಕೊ, ಒಂದು ತಿಂಗ್ಳಕ್ಕೆ ಬರೋಬ್ಬರಿ ಎಂಬತ್ತು ಸಾವಿರ ತೊಂಬತ್ತು ಸಾವಿರ ಬಡ್ಡಿ ಹಾಕಿ ಕೊಡ್ತಾರಂತೆ. ನೀ ಹಿಂಗಿದ್ರು ಇಲ್ಲಿಂದ ಹಡ್ಕೊಂಡು ಬಣತನ ಮುಗಿಸ್ಕೊಂಡು ಹೋಗೋದು ಒಂದು ಆರು ತಿಂಗಳು ಏಳು ತಿಂಗಳೇ ಆಕತಿ. ನಿಮ್ಮಪ್ಪನ ಸಾಲ ನೋಡಿ ಇಲ್ಲ ಎಷ್ಟಾಗೈತಿ ಅಂತೇಳಿ, ಪಾಪ ಭಾಳ ಸಾಲ ಆಗೈತೆ, ಹೆಂಗೆ ತೀರಿಸ್ತಾರೋ ಏನೋ. ಎಷ್ಟೋ ಸಲ ಅಂತಿರ್ತಾರೆ ಸಾಲ ತೀರ್ಲಿಕ್ಕಂದ್ರೆ ನಾನಂತರ ಊರ್ಲ್ ಹಾಕೋತೀನಿ ಅಂತೇಳಿ. ಪಾಪ ಅವ್ರು ಹಂಗೆ ಜೀವ ತಗೋಬೇಕನ್ನ ಹೇಳಿ ನೀನ ನೋಡೋಣ. ಅದಕ್ಕೆ ಒಂದು ಒಂದು ಈಟ್ ನಿಂತ ತಾಳಿ ಚೈನ್ ಕೊಡ್ತೀಯಾ? ಅದು ಹೆಂಗಿದ್ರು ಒಂದು ನಾಲ್ಕು ತೊಲಿ ಐತಲ್ಲ ನಿನ್ನ ಗಂಡು ಮಾಡಿಸಿದ್ದೆ, ಅದನ್ನ ಕೊಟ್ಟೆ ಅಂದ್ರೆ ಒತ್ತಿ ಇಟ್ಟು ಒಂದು ಎರಡು ಮೂರು ಲಕ್ಷ ಕೊಟ್ಟೆ ಅಂದ್ರೆ ಒಂದು ಆರು ತಿಂಗಳ ಮಟ್ಟ ಅಂದ್ರೆ ಅದು ಎಷ್ಟು ಬಡ್ಡಿ ಬರ್ತೈತೆ ಬರಲಿ, ಅಷ್ಟು ಬಡ್ಡಿನೂ ಕೂಡ್ಸಿಟ್ಟು ಏನ ನಿಮ್ಮ ಪಾಪ ನಿಮ್ಮ ಅಪ್ಪನ ಸಾಲ ಹರಿಯಾನ. ಅದಕ್ಕೆ ನಿಮ್ಮ ಅಪ್ಪನ ಮುಂದೆ ಹೇಳ್ಬೇಡ ಮತ್ತೆ, ಇಂಥವೆಲ್ಲ ಅಂದ್ರೆ ಅವರು ಹೆದರ್ಕೊಂತಾರ. ನನಗೆ ಮಾತ್ರ ಇದ್ರಾಗೆಲ್ಲ ಧೈರ್ಯ ಐತಿ. ನಮ್ಮ ತಮ್ಮ ಅನ್ನಲ್ಲ, ಅವ ಎಷ್ಟು ರೊಕ್ಕ ಕೊಟ್ಟು ಬರೀ ನಲ್ವತ್ತು ಸಾವಿರ ಕೊಟ್ಟು ಐವತ್ತೈದು ಸಾವಿರ ಬಡ್ಡಿ ಅಂತ ಬರೇ ಇಪ್ಪತ್ತು ದಿನದಾಗ ಹಿಂಗೆ ಲಕ್ಷಗಟ್ಟಲೆ ಕೊಟ್ಟು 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 ಟರ್ನ್ ಓವರ್ ಮಾಡತಾನಂತ. ನಮ್ಮ ತಮ್ಮನ ಗ್ಯಾರಂಟಿ ಅಲ್ಲ ನನಗೆ ನಡ್ಕದಾನ. ಅದಕ್ಕೆ ಅವ ಮಾತ್ರ ಮೋಸ ಮಾಡಂಗಿಲ್ಲ, ನಂಗೆ ಗೊತ್ತೈತಿ. ಒಂಚೂರು ನೀನು ತಾಳಿ ಚೈನ್ ಕೊಡ, ಒಂದು ಆರು ತಿಂಗಳದಾಗ ಎಷ್ಟಾಗತ್ತಷ್ಟು ರೊಕ್ಕ ದುಡ್ಕೊಂಡು ನೀನು ತಾಳಿ ಚೈನ್ ಬಿಡಿಸಿ ನಿಂಗೆ ಕೊಡ್ತೀನಿ, ನಾನು ಬಂಗಾರ ಬಿಡಿಸಿ ನಾ ಇಟ್ಕೋತೀನಿ. ಇದು ಒಂದ ನೋಡವ ನೀ ನಿಮ್ಮ ಅಪ್ಪಗೆ ಮಾಡೋ ಸಹಾಯ ಅಂತೇಳಿ. ಕೆಲವರೆಲ್ಲ ಗಂಡನ ಮನೆಯಿಂದನ ರೊಕ್ಕ ತಂದು ಕೊಡ್ತಾರ, ನಿನ್ನ ಮನ್ಯಾಗ ಆಗಲ್ಲ, ಯಾಕಂದ್ರೆ ನಿಮ್ಮ ಅತ್ತೆ ಅದಾಳಲ್ಲ, ಹಂಗಾಗಿ ಆಗಲ್ಲ. ಹೋಲಿ ಒಂದು ಸ್ವಲ್ಪ ಹಿಂಗಾರ ಸಹಾಯ ಮಾಡು, ಒಂದು ಆರು ತಿಂಗಳದಾಗ ಬಿಡಿಸಿದೆ ಅಂದ್ರೆ ನಾಳೆ ನಿಮ್ಮ ತಂಗಿ ಪಾಪ ನಿಮ್ಮ ತಂಗಿ ಲಗ್ನಕ್ಕೆ ಒಂದು ಆಸರಕತೆ, ಆಕಿ ಲಗ್ನಕ್ಕೆ ನಾಳೆ ಒಂದು ನಾಲ್ಕು ಬಂಗಾರ ಮಾಡಿಸ್ಬೋದಾ ನೋಡ್ತಿ, ಬಂಗಾರದ ರೇಟ್ ಎಷ್ಟೈತಿ ಅಂತೇಳಿ. ಹ್ಞೂ, ನನಗಂತರೂ ಎದ್ರು ಬಿದ್ರು ಅದೇ ಚಿಂತೆ, ಹೆಂಗೆ ಆಕತ್ತೋ ಏನೋ ಅಂತೇಳಿ.
ನೋಡು, ವಿಚಾರ ಮಾಡು. ಗಾಳಿ ಬಂದಾಗ ತೂರ್ಕೋಬೇಕಂತೇಳಿ ಏನೋ ಒಂದು ದುಡ್ಮಿ ಟೈಮ್ ಬಂದೈತಿ. ಒಂದು ನಾಲ್ಕು ಕಾಸು ದುಡ್ದು ಇಟ್ಕೊಂಡೆ ಅಂದ್ರೆ ನಾಳೆ ಎದಕಾರ ಆಸ್ರಕತ್ತಲ್ಲ, ತವ್ರ ಮನೆಗೆ ಹೆಣ್ಮಕ್ಳು ಮಾಡೋ ಉಪಕಾರನ ಇದಲ್ಲನ. ನೋಡು, ವಿಚಾರ ಮಾಡು. ಇದ್ರ ಮ್ಯಾಲ ಹಿಂಗ ಬಿಟ್ಟಿದ್ದೆ ನಾನು ನಿನ್ನ ತಾಳಿ ಚೈನ್ ಬಿಡಿಸ್ಕೊಡ್ತೇನವ, ಅದನ್ನೇನು ಇಟ್ಕೊಳಕ್ ಹೋಗುದಿಲ್ಲ. ಆ, ಅದು ಅವ ನೀ ಬಿಡಿಸ್ಕೊಡ್ಬೇಕಾ ಮತ್ತೆ? ಯಾಕಂದ್ರೆ ಅದು ನನ್ನ ಗಂಡ ಮಾಡಿಸಿದ್ದು. ನಮ್ಮ ಅತ್ತಿಗೆ ವಿಚಾರ ಗೊತ್ತಾತಂದ್ರೆ ನನ್ನ ಮಾತ್ರ ಸುಮ್ಮ ಬಿಡಂಗಿಲ್ಲ. ಅಯ್ಯೋ ದೇವ್ರೇ, ಒಂದು ತಿಂಗಳು ಬಡ್ಡಿ ಕೊಡ್ಲೆ ಅವನ, ಅದ್ರ ಜೊತೆಗೆ ಅಸಲು ಸೇರಿಸಿ ಇನ್ನೊಂದು ಎರಡು ತಿಂಗಳಿಗೆ ವಾಪಸ್ ಕೊಟ್ಟು ಮತ್ತೆ ದೊಡ್ಡ ಬಡ್ಡಿ ಇಸ್ಕೊಂಡು ಇಪ್ಪತ್ತು ಇಪ್ಪತ್ತಾರು ಪರ್ಸೆಂಟ್ ಬಡ್ಡಿ ಅಂದ್ರೆ ಬ್ಯಾಂಕ್ನಾಗ ಇಟ್ಟರು ಇದ್ರ ಅರ್ಧದಷ್ಟು ಬರಲ್ಲ ಗೊತ್ತನ? ಹಾಂ, ಅಷ್ಟು ಬಡ್ಡಿ ಹಾಕಿ ಇದನ್ನ ಇಸ್ಕೊಂಡು ಮೊದಲ ಸಾಲ ಹರ್ಕೊಂಡು ಬಿಡ್ತೇನೆ. ಏನಂತಿ? ಸಾಲ ಹರ್ಕೊಳ್ಳೋದಷ್ಟ ಅಲ್ಲ ಹುಡುಗಿ, ನಿನ್ನ ತಾಳಿ ಚೈನು ಬಿಡಿಸ್ಕೊಡ್ತೇನತ, ಏನಂತಿ? ಅಲ್ಲ ಚಿಗವ್ವ, ಇದು ಯಾಕ ನಂಬತ್ ಚಲೋ ಅಲ್ಲ ಅಂತೆ ನಾನು. ನಿಮ್ಮ ತಮ್ಮನ ನಂಬಕ ನನಗೆ ಆಗಂಗಿಲ್ಲ, ಮೊದಲೇ ಅವ್ನು ಕಂಡ್ರೆ ನನಗೆ ಆಗ ಬರಂಗಿಲ್ಲ. ನಂಬೇಡ ಚಿಗವ್ವ, ನನ್ನ ಬಂಗಾರ ಇಸ್ಕೊಂತಿ ಅಂತಲ್ಲ, ನಿನ್ನ ಬಂಗಾರನೂ ಒತ್ತಿ ಇಟ್ಟು ಇದು ಮಾಡಕ್ಕೆ ಹೋಗ್ಬೇಡ. ಇರದೇ ಅಲ್ಪ ಸ್ವಲ್ಪ ಚೂರು ಪಾರು ಎಲ್ಲ ಉಳ್ದೈತಿ, ನಾಳೆ ತಂಗಿ ಮದ್ವಿಗೆ ಬೇಕು, ಕೊಡಕ್ಕೆ ಹೋಗ್ಬೇಡ ಅಂತೇನೆ ನಾನು. ಏಯ್ ಏಕ, ನಿನಗೆ ರೊಕ್ಕ ಹಾಕೋ, ನಿನಗೆ ತಾಳಿ ಚೈನ್ ಕೊಡಕ್ಕಾಗಲ್ಲ ಅಂದ್ರೆ ಬಿಡು ಹೋಲಿ. ಏನ ನೀ ಅಂತ ಮಗಳ ಏನಾತಗ ನಮ್ಮ ತಮ್ಮನ ಬಗ್ಗೆ ಮಾತಾಡಕ್ ಹೋಗ್ಬೇಡ. ಹ್ಮ್, ಪಾಪ ಅಕ್ಕನ ಮನ್ಯಾಗ ಏಟ ದುಡ್ದು ರೊಕ್ಕ ಮಾಡ್ಕೊಲಿ ಅಂತ ಅವ ಪಾಪ ಕೊಡಾಕ್ ಮುಂದಾಗೇನ, ನಿನಗೆ ಕೊಡ್ಬೇಕನ್ನೋದಿಲ್ಲ, ಮತ್ತ ಅವನ ಬಗ್ಗೆನ ಮಾತಾಡ್ತಾಳ, ಅವನ ಬಗ್ಗೆನ ಗೊತ್ತೈತ್. ಸುಮ್ಕಿರ ಸಾಕು. ಕೊಡಾಕ್ ಮನ್ಸಿದ್ರ ನೀನ್ ಇಷ್ಟೆಲ್ಲ ಮಾತಾಡ್ತಿದ್ದೇನ? ನಿಂಗ್ ತವ್ರ ಮನೆಯವ್ರು ಏನಾರ ಯಾಕಾಗ ಸಾಯ್ಲಿ ಏನ? ನಿನಗ ನಿನ್ ತಾಳಿ ಚೈನ್ ಕೇಳಿದ್ದಕ್ಕ ಉರಿತೈತಿ. ಅವ್ವ ತಾಯಿ, ನೀ ಕೊಡ್ಲಿಲ್ಲ ಅಂದ್ರೆ ಪರವಾಗಿಲ್ಲವ, ನನ್ ಗಂಡ ಬಂದ್ಮೇಲೆ ಹೇಳಿ ಹಿಂದಗಡೆ ನನಗ ಅವಂಗ ಜಗಳ ಹಚ್ಚಕ್ ಹೋಗ್ಬೇಡ. ಅವ್ವ ಸುಮ್ನಿರ್ಬೇ ಸಾಕು. ಅಕ್ಕ ಹೇಳಿದ್ರ ಏನ್ ತಪ್ಪೈತಿ? ಆ ನಿಮ್ ತಮ್ಮನ್ ನಂಬಕ್ ಆಗಂಗಿಲ್ಲ ಇವ ತಾಯಿ, ಕೆಟ್ಟ ಮೋಸ್ಕರದನವ. ನಾ ಹೇಳೋದಾದ್ರ ಇಲ್ಲೋಡಿಲ್ಲ, ನೀ ಸುಮ್ಮನೆ ಬೇಡ, ಏನ ಬೇಡ, ಇದು ಇದು ಏನದು ಬಂಗಾರ ಗಿಂಗಾರ ಕೊಡಾಕ್ ಹೋಗ್ಬೇಡ. ಯಾ ಬಡ್ಡೆ ಯಾ ಅಸಲ ತಿಗಿ. ಇವ ಇವ ಏನು ಒಳ್ಳೆಯರದಿರವ ಇಬ್ರು ಅಂತ ನಾನು. ನನ್ನ ಗಂಡ ಸಾಲದಾಗ ಸಿಕ್ಕೊಂಡು ಒದ್ದಾಡಕತ್ತೈತಿ ಗೊತ್ತನ, ಅದನ್ನ ನೋಡಿ ಸಮಾಧಾನ ಆಗೋಲ್ತು ನನಗರ ಅತ್ತಾಗ. ಹಂಗಾಗಿ ಸಂಕಟ ತಡ್ಕೊಳಕ್ಕಾಗ್ಲಾರ್ದ ನಾನು ಹೆಂಗಾರ ಮಾಡಿ ಒಂದು ಇದು ಮಾಡೋಣ, ನನ್ನ ಗಂಡನ ಸಾಲ ಮುಕ್ತ ಮಾಡೋಣ, ನಿನ್ನ ಮದುವೆ ಮಾಡೋಣ ಚಂದಾಗಿ ಅಂತೇಳಿ ನಾನು ಆಸೆ ಇಟ್ಕೊಂಡ್ರೆ ನಿಂದು ಭಾರಿ ಸೊಕ್ಕ ನಿಂದು. ಸುಮ್ಮನಿರು ಬಾಯಿ ಮುಚ್ಕೊಂಡು. ಗಿಜ್ಜಿ ಕೊಡಬೇಡವಾ ತಾಯಿ, ಕೊಡಕ್ ಹೋಗ್ಬೇಡ ಆತ, ಏನು ಬೇಕಾಗಿಲ್ಲ. ನನಗೆ ಗೊತ್ತೈತೆ ನನ್ನ ಮಗಳು ಲಗ್ನ ಮಾಡೋದು ಹೆಂಗ ಏನಂತೇಳಿ ನಾ ಮಾಡ್ತೇನೆ. ಯಾರನ್ನ ನಂಬ್ಕೊಂಡು ನನ್ನ ಮಗಳು ನಾನೇನು ಹಡ್ದಿಲ್ಲ, ನನಗೆ ಗೊತ್ತೈತಿ. ನನ್ನ ಗಂಡಗ ಏನ ಸಾಲ ಜಾಸ್ತಿಯಾಗಿ ಏನಾರ ತ್ರಾಸ ಆತಂದ್ರೆ ನೋಡಕ್ಕೆ ನಾನು ಅನುಭವಿಸಕ್ಕೆ ನಾನು ಪಾಪ. ಚಿಗವ ಹಂಗೆಲ್ಲ ಮಾತಾಡ್ಬೇಡ, ಕೊಡ್ತೇನೆ ಕೊಡ್ತೇನೆ. ಅದಂತೆ ನಾನು ನಿನ್ನ ಮನಸ್ಸು ಒಳ್ಳೇದೈತಿ, ಹೆದರ್ಬೇಡ. ನಾನು ನಿನ್ನ ನಿನ್ನ ರೊಕ್ಕ ನಿನಗೆ ಕೊಡ್ಸಿದ್ರಾತಿಲ್ಲ, ಯಾಕೆ ತಲೆ ಕೆಡ್ಸ್ಕೋತಿ ಏನು? ಸರಿ ಆತು, ಬಾ ಕೊಡ್ ಬಾ. ಮತ್ತೊಂದು ಎರಡು ತಿಂಗಳದಾಗ ಬಿಡಿಸ್ಬಿಡ್ರಿ, ಇಲ್ಲ ಅಂದ್ರೆ ಚಿಗವ ನನ್ನ ಗಂಡಗೆ ವಿಚಾರ ನಮ್ಮ ಅತ್ತಿಗೆ ಏನಾರ ಗೊತ್ತಾದ್ರೆ ನನಗೆ ಮುಗಿದು ಕತೆ. ಇಲ್ಲ ಇಲ್ಲ, ನೀ ತಲೆ ಕೆಡ್ಸ್ಕೊಬೇಡ, ಏನಾಗಲ್ಲ ತಾ. ಏನು ನಾ ಬಿಡಿಸ್ ನಾ ಬಿಡಿಸ್ಕೊಡೋ ಜವಾಬ್ದಾರಿ ನಂದು. ಹ್ಞೂ ಬೈಲೆ, ನಿಮ್ಮ ಅಪ್ಪನ ಮುಂದೆ ಏನಾರ ತುತ್ತೂರಿ ಊದಿದಿ ಮತ್ತು ನಾನಂತ್ರ ಉರ್ಲೆ ಹಾಕೋತೀನಿ, ಸಾಕಾಗೈತೆ ನನಗೆ ಗೊತ್ತಾಗ. ಏನು ಹಾ, ಸಾಲದಾಗ ಎಷ್ಟು ದಿನ ಅಂತ ಹಿಂಗ ಸಿಕ್ಕೊಂಡು ಒದ್ದಾಡೋದು? ನಿನಗೂ ಚಂದಾಗಿ ಜೀವನ ಮಾಡ್ಬೇಕಂತ ಆಸೆ ಇಲ್ಲನ? ಹಾ, ಸುಮ್ಮನಿರು, ನಾನೇನು ನಿಮ್ಮ ಅಕ್ಕನ ತಾಳಿ ಚೈನ್ ಬಿಡಿಸ್ಕೊಡ್ತೇನಪ್ಪ. ನಮ್ಮ ತಮ್ಮ ಹೇಳೋಣ, ಏನು ರೊಕ್ಕ ಬರ್ತೈತಕ್ಕ, ಎರಡು ತಿಂಗಳದಾಗ ಇಷ್ಟಿಷ್ಟು ಬಡ್ಡಿ ಹಾಕ್ಕೊಡ್ತಾರ, ಒಂದೊಂದು ತಿಂಗಳಕ್ಕೆ ಇಪ್ಪತ್ತು ದಿನಕ್ಕೆ ಆ ಬಡ್ಡಿ ಎಲ್ಲ ಜೋಡಿಸಿ ನೀರ ರಾಣಿಗತಿ ಇರ್ಬೋದು ಅಂತೇಳಿ. ನೀ ತಲೆ ಕೆಡಿಸ್ಕೋಬೇಡ. ಆ ರೊಕ್ಕನೆಲ್ಲ ನಾನು ಫಸ್ಟ್ ನಿಮ್ಮ ಅಕ್ಕನ ತಾಳಿ ಚೈನ್ ಬಿಡಿಸಿ ಆಮೇಲೆ ನಾ ಉಳ್ದಿದ್ದು ಮತ್ತೆ ಇಟ್ಕೋತೀನಿ ಆತ. ನಾನೇನು ಆಕಿ ತಾಳಿ ಚೈನ್ ಬಿಡಿಸ್ಕೊಡಲ್ಲ ಅಂತ ಹೇಳಂಗಿಲ್ಲ, ಪಾಪಕ್ಕಿ ಗಂಡನ ಮನಿದು ನಾನು ಯಾಕೆ ಇಟ್ಕೊಲಿ, ಬಿಡಿಸ್ಕೊಡ್ತೀನಪ್ಪ, ಬಿಡಿಸ್ಕೊಡ್ತೀನಿ, ಏನೂ ತಲೆ ಕೆಡಿಸ್ಕೋಬೇಡ ಆತ. ಏನು ಬಿಡಿಸ್ಕೊಡ್ಬೇಕು? ಬಿಡಿಸ್ಕೊಡ್ತೀನ ನನ್ನ ಮಗಳೇ, ಬಿಡಿಸ್ಕೊಡ್ತೀನವ. ಹ್ಞೂ ಆತು.
ತಿನ್ಬೇ, ನನಗ್ ಬಂದಂಗ ಮಾಡೇನಿ. ಅವ್ವ, ಇದ ಕಡೆ ಉಪ್ಪಿಟ್ಟು ಅಂತ ತಿಳ್ಕೊಂಡ್ಬಿಡ್ಬೆ.
ಹಂಗ್ಯಾಕಂತಿಲ್ಲ? ಇದ ಕಡೆ ಉಪ್ಪಿಟ್ಟಂದ್ರೆ ಏನು ಅರ್ಥ ಅದು?
ಅವ್ವ, ಇನ್ ಈ ಜೀವ ಇಟ್ಕೊಂಡಿರೋದ್ ಬೇಡ ಅಂತ ಮನ್ಸಿಗೆ. ಯಾಕೆ ಬದುಕ್ಬೇಕು, ಯಾರ ಸಂಬಂಧ ಬದುಕ್ಬೇಕು ಅಂತ ಭಾರಿ ಬೇಜಾರು ಅನಿಸ್ಬಿಟ್ಟತ್ ಬೇವ. ಅದಕ್ಕ ಅದಕ್ಕ ಸೂಸೈಡ್ ಮಾಡ್ಕೊಂಡ್ಬಿಡೋಣ ಅಂತ. ಸಾಲ್ಗಾರರು ನೋಡಿದ್ರೆ ಎಲ್ಲಿ ಹೋದ್ರು ಬಿಡುವಲ್ರು. ಅದ್ರ ಸಂಬಂಧ ಈ ಸಾಲ್ಗಾರ ಕಟ್ಟಕರ್ದ ತಡ್ಕೊಳಕ್ಕಾಗ್ಲಾರ್ದ ಜೀವ ಬಿಟ್ಬಿಡೋಣ ಅಂತ ಮಾಡೀನಿ.
ಏನ್ಲಾ ಹಿಂಗ್ ಮಾತಾಡ್ತಿ? ಆ ಅಲ್ಲ, ಹುಚ್ಚರಂಗ ಏನಾರ ಮಾತಾಡ್ಬೇಡ, ತಲೆ ಕೆಡ್ಸಕತ್ತಾಗ.
ಇನ್ನೇನ್ ಬಿಡವ, ಸುಮ್ಮನೆ ಈ ಜೀವ ಇಟ್ಕೊಂಡು ಎಲ್ಲರಿಗೂ ತ್ರಾಸ ಕೊಟ್ಕೊಂತ ಬದುಕಿರೋ ಬದ್ಲಿ ಸಾಯದೆ ಎಷ್ಟೋ ಮೇಲು ಅಂತ ಅನ್ನಿಸ್ತಾ ಐತಿ. ಬೇಡವ, ಇನ್ ಈ ಜೀವನ ಬೇಡ ನನಗೆ, ಬೇಡ ಬೇಡ ಬೇಡ. ಯಾಕಂದ್ರ ಸಾಲ್ಗಾರರು ಎಲ್ಲಿ ಹೋದ್ರು ಗಂಟು ಬೀಳ್ತಾರ. ಅದರಿಂದ ನನಗೆ ಕೆಲ್ಸಕ್ಕೆ ಹೋಗಕ್ ಆಗಲ್ತು. ಕೆಲ್ಸಕ್ಕೆ ಹೋಗ್ಲಿಲ್ಲ ಅಂದ್ರೆ ಪಗಾರ ಬರಲ್ಲ, ಪಗಾರ ಬರ್ಲಿಲ್ಲ ಅಂತಂದ್ರ ದುಡ್ಡು ತಂದು ಹಾಕಕ್ಕಾಗಲ್ಲ. ದುಡ್ಡು ತಂದು ಹಾಕ್ಲಿಲ್ಲ ಅಂದ್ರೆ ನೀ ಸುಮ್ಮನೆ ಇರಂಗಿಲ್ಲ. ದುಡ್ಡು ತಂದು ಹಾಕ್ಲಿಲ್ಲ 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 ಅಂತ ಬಾಯಿಗೆ ಬಂದಂಗ ಬೈತಿ. ಅದಕ್ಕೆ ಸುಮ್ಮನೆ ಬೈಸ್ಕೊಂತ ಇರೋ ಬದ್ಲಿ ಜೀವ ತಕೊಂಡ್ಬಿಟ್ರ ಎಲ್ಲ ಸರಿಯಾಗಿಬಿಡ್ತತಲ್ಲ. ಅದ್ರ ಸಂಬಂಧ ಈ ಜೀವನ ಬೇಡ ಅಂತ ಅನಿಸ್ಬಿಟ್ಟತಿ. ಏನಂತೀವಿ? ಆ ಇನ್ಮೇಲೆ ಈ ಮಗ ನಿನಗ್ ಕನಸು, ನಿನಗ್ ಕನಸುವೇ ಈ ಮಗ.
ನೀನು ಬೂಟ್ಲೆ ಹೊಡ್ಯಾರಿಲ್ಲಲ್ಲ, ಅದಕ್ಕೆ ಮಾಡ್ತೀಯ ಅಲ್ಲಿ ಕಟಬೇಡ. ನೀ ಸಾಯ್ತಾನಂದ್ರೆ ಏನು ಹೆದರಿ ಗಡಗಡ ನಡಿಗ್ ಬಿಡ್ತಾನಂತ ಮಾಡಿ ಏನ್ ನಾನು ಸಾಯ್ತಾನಂತೀವ? ಸಾಯವ ಯಾರ ಬಾಯ್ಬಿಟ್ಟು ಹೇಳಿ ಕೇಳಿ ನಾ ಸಾಯ್ತೀನಿ ಅಂತ ಹೇಳಿ ಸಾಯ್ತಾರನ? ಆಹಾ, ಇಂಥವೆಲ್ಲ ನನ್ನಂತೆಲ್ಲ ಹಚ್ಬೇಡ. ತಣ್ಣಗ ಮುಕ್ಕಳಿ ಮುಚ್ಕೊಂಡು ದುಡ್ಯಾಕ ಹೋಗು. ಓಹೋ, ಈಗ ಕೆಲ್ಸಕ್ಕೆ ಹೊಂಟು ಒಂದು ನಾಲ್ಕು ದಿನ ಆಗಿಲ್ಲ, ಒಟ್ಟು ಪಗಾರ ಬರಾಕತ್ತದ ಕೈಯಾಗ, ಆಗ್ಲೇ ಕೆಲಸ ಬಿಟ್ಟು ಮನ್ಯಾಗಿರೋ ಅಂದಾಜನ ನನಗೆಲ್ಲ ಗೊತ್ತಾಕತಿ. ಮುಚ್ಕೊಂಡು ಕೆಲ್ಸಕ್ಕೆ ಹೋಗು.
ಯಾ ಯಾ ದೇವ್ರೇ, ಇವ ನಿನ್ ಮಗ ಅಂದ್ರೆ ನಿನ್ ಕರುಣೆನೇ ಇಲ್ಲ ಅನ್ಬೇ. ಎಷ್ಟ್ ಜನ ತಾಯಿಗಳು ದುಡ್ಡು ಸಾಕ್ತಾರ ಗೊತ್ತನ?
ಯಪ್ಪ, ಯಾರು ದುಡ್ಡು ಸಾಕ್ತಾರ ಬಿಡ್ತಾರ ನಂಗೆ ಗೊತ್ತಿಲ್ಲ, ನಂಗೆ ದುಡ್ಡು ಸಾಕಕ್ಕೆ ಆಗಂಗಿಲ್ಲ. ಇಷ್ಟು ದಿನ ಮಾಡಿದೆ, ಇಷ್ಟು ತಿಂಗಳು ನಾನೇ ಮಾಡ್ತಾ ಇದ್ದೀನಿ, ಆಗಲ್ಲಪ್ಪ, ಇನ್ನೂ ನನಗಾಗಲ್ಲ. ಈ ಮನಿ ಓನರ್ ನೋಡಿದ್ರೆ ಯಾಕ ಮನಿ ಖಾಲಿ ಮಾಡೋಣಕತ್ತಾರ? ಎದ್ರ ಸಂಬಂಧ ಏನ ಏನಾರ ಏನಾರ ಅಂದಿಗಿಂದಿ ಅನ್ಲ?
ನಾನು ಬೇ ಇಲ್ಲವ, ನಾ ನಾ ಏನ್ ಅಂದಿಲ್ ಬಿಡು. ಯಾರು ಹೇಳಿದ್ರು ನಿಂಗ?
ಏನಪ್ಪ ನಂಗೆ ಗೊತ್ತಿಲ್ಲ. ಕೇಳಾಕತ್ತೀವಿ, ಕೇಳಿದೆ ನಿನ್ನೆ, ಯಾಕೆ ಯಾಕೆ ಹಿಂಗ್ಯಾಕ ಅನ್ನಕತ್ತೀರಿ ಮನಿ ಖಾಲಿ ಮಾಡಂತೇಳಿ ಅಂತಂದು ಕೇಳಿದೆ. ಏನು ಉತ್ತರನೇ ಕೊಡಂಗಿಲ್ಲ ಅದಕ್ಕೆ. ಅದೆಲ್ಲ ನಿಮ್ಗೆ ಯಾಕ್ರಿ? ನಾ ಹೇಳೋದಷ್ಟು ಮಾಡ್ರಿ, ಮನಿ ಖಾಲಿ ಮಾಡ್ರಿ ಮೊದ್ಲು. ನಿಮ್ಮಂತಾರ ಇಲ್ಲಿರೋದು ಬೇಡ, ನಿಮ್ಮಂತಾರ ಇಲ್ಲಿರೋದು ಬೇಡ ಅಂತ ನಾವು ಓನರ್.
ಎದ್ರ ಸಂಬಂಧ ಬೇ?
ಹ್ಮ್, ಬಾಡಿಗೆ ಕರೆಕ್ಟಾಗಿ ಕೊಟ್ಟತ್ತಲ್ಲ.
ಏನ ಯಾರಿಗ್ ಗೊತ್ತು, ಆ ಕಟ್ಬಾಡೆಗಳು ಹೇಳುವಲ್ರು. ಮನಿ ಬಿಡ್ಸಕ್ ಏನಾರ ನ್ಯಾಯ ಇರ್ಬೇಕು.
ಓಹೋಹೋ ದೇವ್ರಿ, ನಾನು ಅವನ ಮಗಳನ್ನ ನಿನ್ನೆ ನೋಡ್ಕೊಂತ ನಿಂತಿದ್ನಲ್ಲ, ದಿನಾ ಹೋಗ್ತಾ ಬರ್ತಾ ನೋಡ್ತಿರ್ತೇನಲ್ಲ, ಅದಕ್ಕೇನಾರ ಹಂಗನ್ನ? ಈ ಮನಿ ಓನರ್ ಮಗಳು ನೋಡಕ್ಕೇನ ಸ್ವಲ್ಪ ವಯಸ್ಸಾಗೈತಿ, ಚಂದನೂ ಅದಾಳ. ನಾನು ಹಂಗಾರೆ ಮದುವೆ ಮಾಡ್ಕೊಂಡ್ಬಿಟ್ರೆ ಲೈಫ್ ಸೆಟ್ಲ್ ಆಕತ್ತಲ್ಲ, ಈ ಬಾಡಿಗೆ ಮನೆ ಇರೋದು ನನಗೆ ಬರ್ತತಲ್ಲ ಅಂತ ನಾನು ಹಿಂಗೆ ಲೆಕ್ಕ ಹಾಕಿದೆ. ಇದೇನಿದು, ಅವರಪ್ಪನಂತೇಳಿ ಏನಾರ ಹೋಗಿ ಹೇಳಿಗಿಳಿದ್ಲ? ಅವರಪ್ಪ ಶಿಟ್ಲೆ ಮನೆ ಖಾಲಿ ಮಾಡಂತ ಹೇಳಾನ? ಏನು ಮಾಡೋದು ನೋಡಂತಡಿ, ಇವತ್ತೇನಾರ ಇಲ್ಲೆಲ್ಲರ ಕಾಂತಳನ.
ಏನ್ ಯೋಚನೆ ಮಾಡತ್ತಿ?
ಏನಿಲ್ಲವ, ಏನ್ ಹೆಚ್ಚಿನ ಮಾಡಕ್ ಹೋಗತ್ತಾಗ. ನೀ ಹೋಗ್ಬಾ ಕೆಲ್ಸಕ್ಕೆ, ನಾನು ಹೋಗ್ತೇನೆ ಕೆಲ್ಸಕ್ಕೆ, ಹೊತ್ತಾತ.